ನಮಸ್ಕಾರ ಎಲ್ಲ ನನ್ನ ಕನ್ನಡ ಜನತೆಗೆ ಈ ವರ್ಷದ ಮರ ಮೊದಲನೇ ಹಬ್ಬವಾದ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಈ ವರ್ಷ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಎಲ್ಲವೂ ಸಿಗಲಿ ಎಂದು ಗುರುರಾಯರ ಬಳಿ ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಮಾರೇಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳಿದುಕೊಂಡಿದ್ದೆವು. ಇವತ್ತಿನ ಸಂಚಿಕೆಯಲ್ಲಿ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುವ ಹಾಗೂ ಕಷ್ಟ ಎಂದು ಬಂದವರ ಕೋರಿಕೆಗಳನ್ನು ನೆರವೇರಿಸುವ ವಿಶಿಷ್ಟ ಶಕ್ತಿಯುಳ್ಳ ದೇವತೆಯಾದ ನಮ್ಮ ಶ್ರೀ ಮದನಟ್ಟಮ್ಮ ದೇವಿ ಶ್ರೀ ಕ್ಷೇತ್ರ maddenahatti ಗ್ರಾಮ. ಈ ಕ್ಷೇತ್ರವು Mandya ದಿಂದ ಸುಮಾರು ಮೂವತ್ತಾರು ಕಿಲೋಮೀಟರ್ ಇದ್ದು ದೇವಲಾಪುರ ಮಾರ್ಗವಾಗಿ ಹೋಗುವ ದಾರಿಯಲ್ಲಿ ಕಂಡುಬರುತ್ತದೆ. ಈ ದೇವಸ್ಥಾನವು ಸುತ್ತಮುತ್ತಲಿನ ಗ್ರಾಮಗಳಿಗೆ ಮಾತ್ರ ಸೀಮಿತವಾಗಿಲ್ಲದೆ ಹೊರ ಜಿಲ್ಲೆ ಹಾಗೂ ರಾಜ್ಯಗಳಲ್ಲೂ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಅಂದರೆ ಈ ದೇವರ ಉತ್ಸವ ಮೂರ್ತಿಯನ್ನು ಅವರ ಮನೆಗೆ ಅಥವಾ ಊರಿಗೆ ಕರೆದುಕೊಂಡು ಹೋಗಿ ದೇವರ ಮೆರವಣಿಗೆಯನ್ನು ಮಾಡಿಸುತ್ತಾರೆ. ಸ್ನೇಹಿತರೆ, ನೀವು ನೋಡಿರ್ಬೋದು, ಕೆಲವು ದೇವಸ್ಥಾನಗಳು ತುಂಬ ಪ್ರಸಿದ್ಧಿಯಾದರೆ ಅಲ್ಲಿನ ಆಡಳಿತ ಮಂಡಳಿ ಆಗ್ಬೋದು, ಅಲ್ಲಿನ ಕಾರ್ಯವೈಖರಿಗಳು ತುಂಬ ಬದಲಾಗ್ತವೆ ಮತ್ತು ದುಡ್ಡು ಮಾಡೋದು ಹೇಗೆ ಅಂತ ನೋಡ್ಕೊಳ್ತಾರೆ. ಆದರೆ ಈ ದೇವಸ್ಥಾನವು ತುಂಬ ಪ್ರಸಿದ್ಧಿ ಪಡೆದರೂ ಕೂಡ ಯಾವುದೇ ರೀತಿಯಲ್ಲೂ ಇಲ್ಲಿಗೆ ಬರುವ ಭಕ್ತರಿಗೆ ಯಾವುದೇ ಬೇಡಿಕೆಗಳನ್ನು ಕೂಡ ಇವರು ಇಡುವುದಿಲ್ಲ. ಮತ್ತು ಈ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಪೂಜಾರಿಗಳು ಇರುವುದಿಲ್ಲ. ಇಲ್ಲಿ ನೀವೇ ಹಣ್ಣು, ಕಾಯಿ, ಕರ್ಪೂರ ಎಲ್ಲ ತಂದು ತಾಯಿಯ ಪಾದದ ಬಳಿ ಪೂಜೆಯನ್ನು ಮಾಡಿಕೊಳ್ಬೇಕು. ಮತ್ತು ಕಿಶೋರ್ ಎಂಬುವವರು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕಾರ್ಯಗಳನ್ನು ನೋಡಿಕೊಳ್ತಾರೆ. ಅವ್ರ ನಂಬರ್ನ ನಾನು ಕೆಳಗಡೆ ಲಾಸ್ಟಿಗೆ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ. ಈ ದೇವಸ್ಥಾನದಲ್ಲಿ ಯಾವುದೇ ಜಾತಿ ಭೇದಗಳಿಲ್ಲದೆ ತಾಯಿಯನ್ನು ಗರ್ಭಗುಡಿಗೆ ಹೋಗಿ ದರ್ಶನ ಮಾಡಲು ಅವಕಾಶವಿದೆ. ಇನ್ನು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳುವುದಾದರೆ ನಿಖರವಾದ ಪುರಾವೆಗಳಿಲ್ಲ. ಆದರೆ ಇಲ್ಲಿನ ಹಿರಿಕರು, ಅಂದರೆ ಸುಮಾರು ಎಂಬತ್ತು ವರ್ಷ ಮೇಲ್ಪಟ್ಟವರು ಹೇಳುವುದೇನೆಂದರೆ ಈ ದೇವಸ್ಥಾನವು ಸುಮಾರು ಮುನ್ನೂರರಿಂದ ನಾನ್ನೂರು ವರ್ಷಗಳ ಹಳೆಯ ದೇವಸ್ಥಾನವಾಗಿದೆ ಮತ್ತು ತಾಯಿಯ ಮೂಲ ಮಡಿಕೇರಿಯಾಗಿದ್ದು ಮಡಿಕೇರಿಯಿಂದ ಜೀವನದಿ ಕಾವೇರಿಯ ಮೂಲಕ ಇಲ್ಲಿಗೆ ಬಂದು ನೆಲೆಸಿದ್ದಾಳೆ ಎಂದು ಹೇಳುತ್ತಾರೆ.
ಭಕ್ತಾದಿಗಳು ತಮ್ಮ ಕೋರಿಕೆಗಳು ನೆರವೇರಿದ ಮೇಲೆ ಇಲ್ಲಿಗೆ ಬಂದು ಅವರ ಹರಕೆಗಳನ್ನು ಸಲ್ಲಿಸುತ್ತಾರೆ. ತಾಯಿ ಮದ್ದನಟ್ಟಮ್ಮ ಅಲಂಕಾರ ಮತ್ತು ಮಾಂಸಪ್ರಿಯೆ ಆಗಿದ್ದು, ಇಲ್ಲಿಗೆ ಬರುವ ಭಕ್ತಾದಿಗಳು ಅಮ್ಮನಿಗೆ ಮೊಸರನ್ನ, ಬೇವು ಬೆಲ್ಲ, ತಂಬಿಟ್ಟಿನ ಆರತಿ, ಮಡ್ಲಕ್ಕಿ ಕೊಟ್ಟು ಮಾಂಸದ ಅಡುಗೆಯನ್ನು ಮಾಡಿ ಜನರಿಗೆ ಅನ್ನ ಸಂತರ್ಪಣೆಯನ್ನು ಮಾಡಿ ಹೋಗುತ್ತಾರೆ. ಇಲ್ಲಿ ಪ್ರತಿ ವರ್ಷ ಕೊಂಡಬಂಡಿ ದೀಪೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡುತ್ತಾರೆ. ಅಲ್ಲದೆ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನದಂದು ವಿಶಿಷ್ಟ ಪೂಜೆಗಳು ನಡೆಯುತ್ತವೆ ಹಾಗೂ ಅಪಾರ ಸಂಖ್ಯೆಯಲ್ಲಿ ಜನಗಳು ಬಂದು ಹೋಗುತ್ತಾರೆ. maddenahatti ಗ್ರಾಮದಲ್ಲಿ ಯಾವುದೇ ಕಾರ್ಯಗಳನ್ನು ಮಾಡುವ ಮೊದಲು ಅಮ್ಮನಿಗೆ ಮೊದಲ ಪೂಜೆಯನ್ನು ಮಾಡಿ ನಂತರ ಅವರು ಮುಂದುವರಿಯುತ್ತಾರೆ. ಬನ್ನಿ ಸ್ನೇಹಿತರೆ, ತಾಯಿ ಮದ್ದನಟ್ಟಮ್ಮನ ಮಹಿಮೆಯನ್ನು ಇಲ್ಲಿನ ಸ್ಥಳೀಕರಿಂದ ತಿಳಿದುಕೊಳ್ಳೋಣ.
ಇದು maddenahatti ಗ್ರಾಮ, ನಾಗಮಂಗಲ ತಾಲೂಕು, ದೇವಲಾಪುರ ಹೋಬಳಿ, mandya ಜಿಲ್ಲೆ. ಈ ತಾಯಿ ಇತಿಹಾಸ ಇರ್ತಕ್ಕಂಥ ದೇವಾಲಯ ಇದು. ಈ ತಾಯಿನ ಮ ತಲಕಾವೇರಿಯಲ್ಲಿ ಹುಟ್ಟುತ್ತಳು ಅಂತ ಹೇಳ್ತಾರೆ. ತಲಕ ಮೂಲಸ್ಥಾನ ತಲಕಾವೇರಿಯಲ್ಲಿ ಹುಟ್ಟಿ ಕಾಲಾನಂತರ ಮುಂದೆ ಸಾಗಿ ಇಲ್ಲಿ ನಾಗಮಂಗಲಕ್ಕೆ ಬರ್ತಾಳೆ. ಅಲ್ಲಿ ವೀರಭದ್ರ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿ ಮುಂದೆ ಬರ್ತಾಳೆ. ಮುಂದೆ ದೇವಲಾಪುರದ ಹತ್ರ ಮುಸ್ಸಂದ್ರ ಗ್ರಾಮಕ್ಕೆ ಬರ್ತಾಳೆ, ಕುಂಟಾನ್ಕೊಪ್ಪಲಿಗೆ. ಅಲ್ಲಿ ಮುದ್ದಪ್ಪನ ಇಲ್ಲಿ ಅಪ್ಪಣೆ ತಗೋತಾಳೆ, ಇಲ್ಲಿ ಕೂತ್ಕೊಳ್ಳೋಕೆ ನನಗೆ ಅವಕಾಶ ಕೊಡು ಅಂತ. ಆಗ ಇಲ್ಲ ಅಂತ ಹೇಳಿದ್ರೆ, ನಿನಗೆ ಮಾಂಸ ಮಡ್ಡಿ ತಿಂತೀಯ, ನಿನಗೆ ಇಲ್ಲಿ ನಾನು ಜಾಗ ಕೊಡಲ್ಲ ಅಂದಾಗ ನಡೆದು ಬಂದು ತಾಯಿ ಹಾಲು ಮರದಡೆ ಕೂತ್ಕೋತಾಳೆ. ಅಲ್ಲೂ ಕೂಡ ಒಡೆದು ಮಾಡೋಳೆ. ಅಲ್ಲಿ ತದನಂತರ ಆ ಜಾಗ ಬಿಟ್ಟು ಇಲ್ಲಿ ಸಂಪನಹಳ್ಳಿ ಗ್ರಾಮಕ್ಕೆ ಬರ್ತಾಳೆ. ಅದೇ ನಮ್ಮ ದೇವಲಾಪುರ ಹೋಬಳಿ ನಾಗಮಂಗಲ ತಾಲೂಕು ಸಂಪನಹಳ್ಳಿ ಗ್ರಾಮಕ್ಕೆ ಬರ್ತಾಳೆ. ಅಲ್ಲಿ ಕೆಂಪನಂಜುಂಡು ಮತ್ತು ಕೊಂಡದ ಬೀರೇಶ್ವರ ಅಂತ ಅಣ್ಣ ತಮ್ಮದಿರಿರ್ತಾರೆ. ಅಲ್ಲಿ ಅವರಿಬ್ಬರು ಮಜ್ಜನದೊಳಗೆ ಸ್ನಾನಕ್ಕೆ ಹೋಗಿರ್ಬೇಕಾದ್ರೆ ಇವಳು ಯಾ ಅವ್ರ ದೇವಸ್ಥಾನದ ಹತ್ರ ಬರೋಷ್ಟೊಳಗೆ ಇವಳು ಎಣನ ಎಳದ್ ತಂದಿರ್ತಾಳೆ. ಅದರಿಂದ ಸ್ವಾಮಿ ಇಲ್ಲಿ ಇರಬೇಡ ನೀನು, ಹೊಲ್ಸು ಒಡ್ಡಿ ತಿಂತೀಯೇ, ಈ ಮಜ್ಜನದೊಳೆಯಿಂದ ಆಚೆ ಇರುವಂಥ ಆಜ್ಞೆ ಮಾಡಿದಾಗ ತಾಯಿ ಆ ಒಳೆ ಹೊಳೆಯಿಂದ ಆಚೆ ಇಳಿದು ಇಲ್ಲಿ maddenahatti ಗ್ರಾಮಕ್ಕೆ ಬಂದು ನೆಲೆಗೊಂಡವಳೆ. ಅಂದರೆ ಇದಕ್ಕೆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಬಂದು ಭಕ್ತರಿಗೆ ಯಾವುದೇ ಥರದ ಕಷ್ಟ ಇದ್ರೂ ಕೂಡ ನಿವಾರಣೆ ಮಾಡ್ತಾಳೆ. ಒಳ್ಳೆ ಹೆಸರು ಪಡೆದವಳೆ ತಾಯಿ. ನಮ್ಮೂರನೇ ಹೆಣ್ಮಗಳನ್ನೇ ಆಬ್ಲು ಹೊಡಿ ಕೊಟ್ಟೈತೆ, ತಿಮ್ಮಮ್ಮ ಅಂತ ಅವ್ರ ಹೆಸರು. ಅವ್ರ ಯಜಮಾನ ಹೆಸರು ತಮ್ಮ ಚೆನ್ನೇಗೌಡ ಅಂತ. ಅವಳು ಗಂಡು ಮಕ್ಳಿಲ್ದೇ ಹರಕೆ ಮಾಡ್ಕೊಂಡು ಕಳ್ಸ ಕೊಡ್ತೀನಿ ಅಂತೇಳಿ ಒಂದು ಮಕ್ಕಳು ಸಣ್ಣ ಪುಟ್ಟ ಆಗೋವರೆಗೂ ಕೊಡದೇ ಇರೋದಕ್ಕೆ ಗಂಡು ಮಗುನ ಕೂಡ ಒಳಗೆರೆ ಒಳಗೆ ಅವಸ್ಬಿಟ್ಟಿದ್ಲು. ತಾಯಿನ ಕೇಳಿದ್ಮೇಲೆ ನಾನೇ ತಗೊಂಡೋಗಿ ಮಡಿಕೊಂಡಿರೋದು, ನಾನು ಹರಕೆ ತಂದು ಒಪ್ಸಿದ್ರೆ ಕೊಡ್ತೀನಿ ಅಂತೇಳಿ ಅವ್ರು ಒಪ್ಕೊಂಡ್ಮೇಲೆ ಮಗು ಅಮ್ಮ ಹೇಳಿದ್ಲು, ನಾನು ದೇವಸ್ಥಾನ ಬಲ್ಬಾಕ್ ಹೋಗಿ ನಿನ್ನ ನಿನ್ನ ಹೆಸರು ಹಿಡ್ದು ಕರಿ, ನೀನು ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ಲು. ಅದರಂತೆಯೇ ನಮ್ಮೂರು ಜನ ಎಲ್ಲ ಕೂಡ ಹೋಗಿ ಅಲ್ಲಿ ಆ ದೇವಸ್ಥಾನ ಬಿಟ್ಟು ಮುಂದಕ್ಕೆ ಹೋಗಿ ಅವನ ಮಗನ ಹೆಸರು ಹಿಡಿದು ಕರೆದಾಗ ಮಗುನೇ ತಾನೇ ಎದ್ದು ಬತ್ತು. ಆ ಥರ ಬಂದು ಭಕ್ತರಿಗೆ ಮಕ್ಕಳಿಲ್ದೇ ಇರೋರಿಗೆ ಮಕ್ಕಳು ಕೊಟ್ಟವಳೆ, ಸಂತಾನ ಭಾಗ್ಯ ಕೊಟ್ಟವಳೆ. ಕ್ಯಾನ್ಸರ್ ಅಂತ ಕಾಯಿಲೆನೂ ಕೂಡ ಗುಣ ಮಾಡವಳೆ ತಾಯಿ. ಇಲ್ಲಿ ನಮ್ಮೂರಿನಲ್ಲಿ ಏನೇ ಒಂದು ಕಾರ್ಯ ಮಾಡಿದ್ರು ತಾಯಿ ಮೆರವಣಿಗೆ ಮಾಡಲೇಬೇಕು. ಒಂದು ಕೋಳಿ ಮೊಟ್ಟೆ ಹಾಕಿದ್ರು ಕೂಡ ತಾಯಿಗೆ ಮೊಟ್ಟ ಮೊದಲು ಮೊಟ್ಟೆ ಹಾಕ್ಲೇಬೇಕು, ಇಲ್ಲಾಂದ್ರೆ ಕೋಳಿ ಮರಿ ಮಾಡೋದಿಲ್ಲ. ಕೀರೆ ಸೊಪ್ಪು ಬಿತ್ತಿದ್ರು ಕೂಡ ಕೀರೆ ಸೊಪ್ಪು ತಾಯಿಗೆ ಒಪ್ಪಿಸ್ತಾನೆ ಊಟ ಮಾಡಿದ್ರೆ ಅದು ಕೀರೆ ಗೆಡ್ಡೆ ಉಳಿಯೋದಿಲ್ಲ. ಈ ಥರ ಎಲ್ಲ ತಾಯಿ ಮಹಿಮೆ ಇದೆ. ಭಕ್ತರಿಗೆ ನಿನ್ನೂ ಹೆಚ್ಚೆಚ್ಚಿನ ರೀತಿಲಿ ಒಲಿತಾವಳೆ. ಭಕ್ತರು ಸಾವಿರಾರು ಉಪಾಧಿಯಲ್ಲಿ ಜನ ಬಂದು ಹೋಗ್ತಾರೆ.
ನಮ್ಮೂರಿನಲ್ಲೇ ನಮ್ಮ ಅಣ್ಣ ತಮ್ಮದಿರೋ ಒಬ್ರು ರಾಜಣ್ಣ ಅಂತ ಹೇಳ್ಬಿಟ್ಟು ಹೊಸಮನೆ ಕಟ್ಟಿ ಕೂರಿಸಿರ್ಲಿಲ್ಲ ನೋಡಿ. ಒಂದು ಮೂರ್ನಾಲ್ಕು ಎಕರೆ ಹುಲ್ಮೆದೆ ಬೇಲಿ, ಒಂದೇ ಮಾರು ಬೇಲಿ. ಆ ಒಂದು ಮಾರು ಬೇಲಿ ಒಳಗೆ ಒಂದು ಮಾರ ಹತ್ತಿ ಬೇಯಿಸ್ಬಿಟ್ಟಿದ್ಲು ಬೇಲಿನ. ಇಲ್ದವ್ರೆ ಹುಲ್ಮೆದಕ್ಕೆ ತಗಲಿಲ್ಲ, ಇಲ್ದವ್ರೆ ಬೇಲಿ ಅಕ್ಕಪಕ್ಕ ಉರ್ಕೊ ಹೋಗಿಲ್ಲ, ಬರೀ ಬೇಲಿನೇ ಒಂದು ಮಾರ ಉರ್ಸಿ ಕೆಡಿಸ್ಬಿಟ್ಟಿದ್ಲು. ಆಮೇಲೆ ಬಂದು ಕೇಳೋಷ್ಟ್ರೊಳಗೆ ನಾನು ಕೂತ್ಕೊಳ್ಳೋದು ಮೊದಲೇ ನೀನು ಕೂತ್ಕೊಂಡೆ, ಅದರಿಂದ ನಾನೇ ಕುರುತೋರೇನಿ ಅಂತ ಹೇಳಿದ್ಲಮ್ಮ. ಆದ್ರಿಂದ ಏನೇ ಮಾಡಿದ್ರು ಅಮ್ಮನಿಗೆ ನಾವು ಮೊದಲು ಮಾಡೇ ಮಾಡೋ ಊಟ ಮಾಡ್ಬೇಕಾಗ್ಲಿ, ಏನೇ ಕಾರ್ಯ ಮಾಡಿದ್ರು ಅವಳು ಮೊದಲು ಅವಳ ಸೇವೆ ಮಾಡಿ ಆನಂತರ ನಾವು ಮುಂದುವರಿಬೇಕು. ಮೊದಲನೇ ಪೂಜೆನೇ ಅವಳಿಗೆ.
ನಾವು ಈ ತಾಯಿ ಸನ್ನಿಧಾನಕ್ಕೆ ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ. ನಾವು ಅನ್ಕೊಂಡ್ ಕೆಲಸ ಎಲ್ಲ ಇಲ್ಲಿ ಬಂದು ಹೋಯ್ತು ಅಂದರೆ ನನ್ನ ಕೆಲಸಗಳು ಭಾರಿ ಚ ಚೆನ್ನಾಗಾಗುತ್ತೆ, ಭಾರಿ ಅಚ್ಚುಕಟ್ಟಾಗುತ್ತೆ, ಯಾವ ಕೆಲಸನೂ ಫೇಲ್ ಇಲ್ಲ. ಅದನ್ನ ನಾನು ಹೊಸ ವರ್ಷ ಬಂದು ಇಲ್ಲಿ ನಾವು ಹರಕೆ ಮಾಡ್ಕೊಂಡು ನಾನು ಎರಡು ಮೂರು ಸಾರಿ ನಾನು ಇಲ್ಲಿ ಬಂದು ಹರಕೆ ತೀರ್ಸಿದ್ದೀನಿ. ಕೋಳಿ ನಾನು ಬ ಎರಡು ಸಾರಿ ಎರಡೆರಡು ಹುಂಜ ಬಿಟ್ಟು ಜೊತೆಗೂ ತಗೊಬಂದು ನಮ್ಮದು ಎಲ್ಲ ಕರ್ಕೊಬಂದು ನಮ್ಮ ಇವರ ಪರಿವಾರದಲ್ಲೆಲ್ಲ ನಾವು ಹರಕೆ ಎಲ್ಲ ಮಾಡಿದ್ದೀವಿ, ತೀರ್ಸಿದ್ದೀವಿ. ನಾವು ಇಲ್ಲಿ ಬಂದು ಹೋಯ್ತು ಅಂದರೆ ನಮ್ಮ ಕೆಲಸಗಳೆಲ್ಲ ಭಾರಿ ಚೆನ್ನಾಗಾಗುತ್ತೆ, ಭಾರಿ ನಂಬಿಕೆ ಇಟ್ಟಿದ್ದೀವಿ ನಾವು ಇವಮ್ಮನ ಮೇಲೆ.